ನಮಸ್ಕಾರ ಎಲ್ಲರಿಗೂ, the deep ಡೈವ್ಗೆ ಸ್ವಾಗತ. ಇವತ್ತು ನಾವು ಬೈಬಲ್ನ ಮತ್ತಾಯ ಬರೆದ ಸುವಾರ್ತೆಯ 7ನೇ ಅಧ್ಯಾಯ, ಅಂದ್ರೆ NIV ಆವೃತ್ತಿ, ಅದನ್ನ ಚೊಮ್ ನೋಡೋಣ. ಇದು ಪ್ರಸಿದ್ಧ ಗಿರಿಪ್ರಸಂಗದ ಒಂದು ಮುಕ್ತಾಯದ ಭಾಗ ಅಲ್ವಾ?
ಹೌದು, ಖಂಡಿತ. ಇದರಲ್ಲಿ ನೈತಿಕತೆ, ಆಮೇಲೆ ವಿವೇಕ, ನಂಬಿಕೆ ಬಗ್ಗೆ ಎಲ್ಲ ತುಂಬಾ ಪ್ರಾಕ್ಟಿಕಲ್ ಆದ ಬೋಧನೆಗಳು ಸಿಗ್ತವೆ.
ಸರಿ.
ನಮ್ಮ ಮೂಲ ಒಂದೇ, ಮತ್ತಾಯ 7ನೇ ಅಧ್ಯಾಯ.
ಹೌದು.
ನಮ್ಮ ಉದ್ದೇಶ ಏನಂದ್ರೆ ಈ ಅಧ್ಯಾಯದಲ್ಲಿರೋ ಮುಖ್ಯವಾದ ಒಳನೋಟಗಳನ್ನ, ಆ ತಿರುಳನ್ನ ಅರ್ಥ ಮಾಡ್ಕೊಳ್ಳೋದು.
ಓಕೆ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗನೇ ಗಮನ ಸೆಳೆಯೋದು ಅಂದ್ರೆ ಆ ತೀರ್ಪು ಮಾಡೋದ್ರ ಬಗ್ಗೆ ಇರೋ ಎಚ್ಚರಿಕೆ. ತೀರ್ಪು ಮಾಡಬೇಡಿ, ಆಗ ನಿಮಗೂ ತೀರ್ಪಾಗೋದಿಲ್ಲ.
ಹೌದು.
ಇದು ಬರೀ ಟೀಕೆ ಮಾಡಬೇಡಿ ಅಂತನಾ, ಅಥವಾ ಅದಕ್ಕಿಂತ ಹೆಚ್ಚೇನಾದ್ರೂ ಇದೆಯಾ?
ಖಂಡಿತ ಅದಕ್ಕಿಂತ ಹೆಚ್ಚು ಅನ್ಸುತ್ತೆ. ಯಾಕಂದ್ರೆ ನಾವು ಬೇರೆಯವರನ್ನ ಅಳೆಯೋಕೆ ಯಾವ ಅಳತೆಗೋಲು ಬಳಸ್ತೀವೋ ಅದೇ ಅಳತೆಗೋಲ್ನಿಂದ ನಮಗೂ ಅಳೆಯಲಾಗುತ್ತೆ ಅನ್ನೋದು ಮುಖ್ಯವಾದ ವಿಷಯ ಇಲ್ಲಿ.
ಸರಿ ಸರಿ.
ಮತ್ತೆ ವಚನ 3ರಿಂದ 5ರಲ್ಲಿ ಒಂದು ಹೋಲಿಕೆ ಇದೆಯಲ್ಲ, ಕಣ್ಣಲ್ಲಿರೋ ತೊಲೆ ಮತ್ತೆ ಇನ್ನೊಬ್ಬರ ಕಣ್ಣಲ್ಲಿರೋ ಸಣ್ಣ ಕಸ.
ಹೌದು ಹೌದು, ತೊಲೆಯಾರೂ ಕಸದ್ದು.
ಹೌದು.
ನಮ್ಮ ದೊಡ್ಡ ತಪ್ಪುಗಳನ್ನ ನಾವು ಸರಿಪಡಿಸ್ಕೊಳ್ದೆ ಬೇರೆಯವರ ಸಣ್ಣ ಪುಟ್ಟ ತಪ್ಪುಗಳನ್ನು ಎತ್ತಿ ತೋರ್ಸೋದಿದೆಯಲ್ಲ, ಅದೊಂದು ರೀತಿ ಕಪಟತನ ಅಂತ ಹೇಳ್ತೆ.
ಅಂದ್ರೆ ಮೊದಲು ನಮ್ಮನ್ನ ನಾವು ನೋಡ್ಕೊಳ್ಬೇಕು, ಸ್ವಯಂ ವಿಮರ್ಶೆ ಮೊದಲು.
ಕರೆಕ್ಟ್.
ಇದು ನಾವು ಬೇರೆಯವರ ಜೊತೆ ಹೇಗೆ ನಡ್ಕೋಬೇಕು ಅನ್ನೋದಕ್ಕೂ ನೇರವಾಗಿ ಸಂಬಂಧಪಟ್ಟ ಹಾಗೆ ಕಾಣಿಸುತ್ತೆ.
ಖಂಡಿತವಾಗ್ಲೂ. ಇದು ನೇರವಾಗಿ ವಚನ 12ಕ್ಕೆ ಹೋಗುತ್ತೆ ನೋಡಿ. ಆ ಸುವರ್ಣ ನಿಯಮ, ಗೋಲ್ಡನ್ ರೂಲ್ ಅಂತಾರಲ್ಲ, ಇತರರು ನಿಮಗೆ ಹೇಗೆ ಮಾಡಬೇಕೆಂದು ನೀವು ಬಯಸುತ್ತೀರೋ ಹಾಗೆಯೇ ನೀವು ಅವರಿಗೆ ಮಾಡಿರಿ. ಇದು ಬರೀ ಕೆಟ್ಟದನ್ನ ಮಾಡಬೇಡಿ ಅನ್ನೋ ತರಹದ ಒಂದು ನಿಷ್ಕ್ರಿಯ ನಿಯಮ ಅಲ್ಲ, ಬದಲಾಗಿ ಸಕ್ರಿಯವಾಗಿ ಒಳ್ಳೆಯದನ್ನ ಮಾಡಿ ಅನ್ನೋ ಒಂದು ಆದೇಶ ಇದು.
ಓ ಹೌದು, ಇದನ್ನ ನ್ಯಾಯ ಪ್ರಮಾಣ ಮತ್ತು ಪ್ರವಾದಿಗಳ ಸಾರಾಂಶ ಅಂತನೂ ಹೇಳಲಾಗಿದೆಯಲ್ಲ?
ಹೌದು, ಅದೇ ಸಾರಾಂಶ ಅಂತ.
ಇಂಟ್ರೆಸ್ಟಿಂಗ್. ಅಂದ್ರೆ ನಮ್ಮ ಸ್ವಂತ ಆತ್ಮಾವಲೋಕನ ಮತ್ತೆ ಬೇರೆಯವರಿಗೆ ಸಕ್ರಿಯವಾಗಿ ಒಳ್ಳೇದು ಮಾಡೋದು, ಇದು ಒಂದಕ್ಕೊಂದು ಬೆಸೆದುಕೊಂಡಿದೆ.
ಖಂಡಿತ. ಇನ್ನು ನಮ್ಮ ದೇವರ ಜೊತೆಗಿನ ಸಂಬಂಧಕ್ಕೆ ಹೇಗೆ ಹೇಗೆ ಲಿಂಕ್ ಆಗತ್ತೆ? ಪ್ರಾರ್ಥನೆ ಬಗ್ಗೆನೂ ಮಾತು ಬರುತ್ತಲ್ಲ ಅಲ್ಲಿ.
ಹೌದು, ವಚನ 7 ಮತ್ತೆ 8ರಲ್ಲಿ ಆ ಕೇಳಿ, ಹುಡುಕಿ, ತಟ್ಟಿ ಅನ್ನೋ ಮಾತುಗಳು ಬರ್ತವೆ.
ಹಾ, ತುಂಬಾ ಫೇಮಸ್ ಅದು.
ಹೌದು, ಇದು ದೇವರಿಂದ ನಾವು ಪಡಿಬಹುದು ಅನ್ನೋ ಭರವಸೆ ಕೊಡುತ್ತೆ. ಆದ್ರೆ ಇಲ್ಲಿ ಒತ್ತು ಬರೀ ಏನಾದ್ರೂ ವಸ್ತುಗಳನ್ನ ಕೇಳೋದ್ರ ಮೇಲೆ ಅಲ್ಲ.
ಬದಲಿಗೆ ದೇವರ ಜೊತೆ ಒಂದು ನಿರಂತರವಾದ ನಂಬಿಕೆಯ ಸಂವಹನ ಇಟ್ಕೋಬೇಕು ಅನ್ನೋದ್ರ ಮೇಲೆ ಜಾಸ್ತಿ ಒತ್ತಿರೋ ಹಾಗೆ ಕಾಣುತ್ತೆ.
ಆಮೇಲೆ ಭೂಮಿ ಮೇಲಿರೋ ತಂದೆ ತಾಯಿಗಳೇ ಕೆಟ್ಟವರಾಗಿದ್ರೂ ಮಕ್ಕಳಿಗೆ ಒಳ್ಳೇದು ಕೊಡ್ತಾರೆ. ಹಾಗಿರುವಾಗ ಸ್ವರ್ಗದವಿರೋ ತಂದೆ ಇನ್ನೂ ಎಷ್ಟು ಒಳ್ಳೇದು ಕೊಡ್ತಾನೆ ಅನ್ನೋ ಹೋಲಿಕೆ, ವಚನ 9, 11.
ಹೌದು, ಅದು ದೇವರ ಉದಾರತೆಯನ್ನ, ಆತನ ಪ್ರೀತಿಯನ್ನ ತೋರಿಸುತ್ತೆ.
ಆದರೆ ಕೇವಲ ಕೇಳೋದಷ್ಟೇ ಸಾಕಾ?
ಇಲ್ಲ, ಖಂಡಿತ ಇಲ್ಲ. ಅದೇ ವಿಷಯಕ್ಕೆ ಬರುತ್ತೆ ನೋಡಿ, ನಿಜವಾದ ಶಿಷ್ಯತ್ವ ಅಂದ್ರೆ ಏನು ಅಂತ. ವಚನ 21ರಿಂದ 23ರಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳಿದೆ. ಕರ್ತನೇ ಕರ್ತನೇ ಅಂತ ಬರೀ ಬಾಯಲ್ಲಿ ಹೇಳೋರೆಲ್ಲ ಸ್ವರ್ಗರಾಜ್ಯಕ್ಕೆ ಹೋಗಲ್ಲ. ಬದಲಿಗೆ ತಂದೆಯ ಚಿತ್ತವನ್ನು ಮಾಡುವವರು ಯಾರು ಅದನ್ನ ಪಾಲಿಸ್ತಾರೋ ಅವರು ಮಾತ್ರ ಸೇರ್ತಾರೆ ಅಂತ.
ಆ ಮಾಡುವವರು ಅನ್ನೋದು ಮುಖ್ಯ.
ಹೌದು, ಕೆಲವರು ಯೇಸುವಿನ ಹೆಸರಲ್ಲಿ ಅದ್ಭುತಗಳನ್ನೆಲ್ಲ ಮಾಡಿದೀವಿ ಅಂತ ಹೇಳ್ಬೋದು. ಆದ್ರೆ ಕ್ರಿಯೆಗಳು ಸರಿ ಇಲ್ಲದಿದ್ರ ಅವರು ಆತನಿಗೆ ಗೊತ್ತೇ ಇಲ್ಲದವರ ಹಾಗೆ.
ಓ, ಇದು ಬಹಳ ಗಂಭೀರವಾದ ಮಾತು. ಅಂದ್ರೆ ಕೇಳೋದೊಂದು, ಮಾಡೋದು ಇನ್ನೊಂದು, ಈ ವ್ಯತ್ಯಾಸ.
ಹೌದು, ಇದೇ ವ್ಯತ್ಯಾಸನೇ ಆ ಮುಂದಿನ ಭಾಗದಲ್ಲಿ ಬರೋ ಎರಡು ದಾರಿಗಳು, ಆಮೇಲೆ ಆ ಕಟ್ಟಡಗಾರರ ಸಾಮ್ಯ ಇದೆಯಲ್ಲ, ಅದಕ್ಕೆ ನೇರವಾಗಿ ಕನೆಕ್ಟ್ ಆಗತ್ತೆ.
ಹೌದು ಹೌದು, ಹೇಳಿ ಅದರ ಬಗ್ಗೆ.
ವಚನ 13, 14ರಲ್ಲಿ ಹೇಳಿದ ಹಾಗೆ ಜೀವಕ್ಕೆ ಹೋಗೋ ದಾರಿ ಕಿರಿದು ಮತ್ತೆ ಕಷ್ಟಕರ. ಆದ್ರೆ ನಾಶಕ್ಕೋಗೋ ದಾರಿ ಇದೆಯಲ್ಲ, ಅದು ವಿಶಾಲ, ಸುಲಭ. ತುಂಬಾ ಜನ ಅದ್ರಲ್ಲೇ ಹೋಗ್ತಾರೆ.
ಇದು ನಾವು ಮಾಡೋ ಆಯ್ಕೆಗಳ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತಲ್ವಾ?
ಖಂಡಿತ, ನಮ್ಮ ಆಯ್ಕೆಗಳು ಗಂಭೀರವಾದ ಪರಿಣಾಮಗಳನ್ನ ತರ್ತವೆ ಅಂತ.
ಈ ಆಯ್ಕೆಗಳಲ್ಲಿ ಆ ಸುಳ್ಳು ಪ್ರವಾದಿಗಳನ್ನ ಗುರ್ತಿಸೋದು ಕೂಡ ಒಂದಾಗಿರುತ್ತೆ ಅನ್ಸುತ್ತೆ, ವಚನ 15, 20. ಯಾಕಂದ್ರೆ ಅವರು ಕುರಿ ವೇಷದಲ್ಲಿರೋ ತೋಳುಗಳ ಹಾಗೆ ಇರ್ತಾರಂತೆ.
ಹೌದು, ಅವರನ್ನ ಗುರುತಿಸೋದು ಹೇಗೆ? ಅವರ ಫಲಗಳಿಂದ ಅಂತ ಹೇಳಿದೆ.
ಫಲಗಳಿಂದ ಅಂದ್ರೆ?
ಅಂದ್ರೆ ಅವರ ಮಾತುಗಳಿಂದ ಅಷ್ಟೇ ಅಲ್ಲ, ಅವರ ನಿಜವಾದ ನಡತೆ, ಅವರ ಕ್ರಿಯೆಗಳು ಹೇಗಿವೆ ಅನ್ನೋದ್ರಿಂದ. ಒಳ್ಳೆ ಮರ ಒಳ್ಳೆ ಫಲ ಕೊಡುತ್ತೆ, ಕೆಟ್ಟ ಮರ ಕೆಟ್ಟ ಫಲ ಕೊಡುತ್ತೆ. ಸುಮ್ನೆ ಬಾಯ್ಮಾತಲ್ಲಿ ಹೇಳೋದಕ್ಕೆ ಬೆಲೆ ಇಲ್ಲ.
ಇದು ಮತ್ತೆ ಅದೇ ಪಾಯಿಂಟಿಗೆ ಬರುತ್ತೆ, ಕೃತಿ ಮುಖ್ಯ.
ನಿಜ.
ಇದು ನೇರವಾಗಿ ಆ ಬುದ್ಧಿವಂತ ಮತ್ತೆ ಮೂರ್ಖ ಕಟ್ಟಡಗಾರರ ಕಥೆಗೆ, ವಚನ 24, 27 ಹೋಗುತ್ತೆ.
ಹೌದು, ಕರೆಕ್ಟ್. ಯೇಸುವಿನ ಮಾತುಗಳನ್ನ ಕೇಳಿ ಅದರಂತೆ ನಡೆಯೋವನು ಇದಾನಲ್ಲ, ಅವನು ಬಂಡೆ ಮೇಲೆ ಮನೆ ಕಟ್ಟಿದ ಬುದ್ಧಿವಂತನ ಹಾಗೆ.
ನಡೆಯೋನು,
ಎಷ್ಟೇ ಕಷ್ಟಗಳು ಬಿರುಗಾಳಿ ಬಂದ್ರೂ ಅವನ ಅಡಿಪಾಯ ಸ್ಟ್ರಾಂಗ್ ಆಗಿರುತ್ತೆ, ಮನೆ ಬೀಳಲ್ಲ.
ಆದರೆ
ಆದರೆ ಯಾರು ಬರೀ ಕೇಳ್ತಾರೋ, ಅದರಂತೆ ನಡೆಯೋದಿಲ್ವೋ, ಅವರು ಮರಳಿನ ಮೇಲೆ ಮನೆ ಕಟ್ಟಿದ ಮೂರ್ಖನ ಹಾಗೆ. ಬಿರುಗಾಳಿ ಬಂದಾಗ, ಕಷ್ಟಗಳು ಬಂದಾಗ ಅವನ ಜೀವನದ ಆ ಇಡೀ ಕಟ್ಟಡನೆ ದೊಡ್ಡದಾಗಿ ಕುಸಿದು ಬೀಳುತ್ತೆ.
ಸೊ ಇಲ್ಲಿ ಜ್ಞಾನ ಮುಖ್ಯ, ಆದರೆ ಅದನ್ನ ಕ್ರಿಯೆಗೆ ತರೋದು ಇನ್ನೂ ಮುಖ್ಯ. ತುಂಬಾ ಸ್ಪಷ್ಟವಾಗಿದೆ. ಅಧ್ಯಾಯದ ಕೊನೆಯಲ್ಲಿ ವಚನ 29, 29 ಜನರು ಯೇಸುವಿನ ಬೋಧನೆ ಕೇಳಿ ಆತನು ಅಧಿಕಾರದಿಂದ ಮಾತಾಡೋದನ್ನು ನೋಡಿ ಆಶ್ಚರ್ಯಪಟ್ರು ಅಂತ ಇದೆಯಲ್ಲ?
ಹೌದು, ಅವರಿಗೆ ಅದು ಹೊಸದಾಗಿತ್ತು. ಯಾಕಂದ್ರೆ ಅವರ ಶಾಸ್ತ್ರಿಗಳು ಬರೀ ನಿಯಮಗಳನ್ನ ವಿವರಿಸೋದು, ಹಳೆ ವ್ಯಾಖ್ಯಾನಗಳನ್ನ ಹೇಳೋದು ಹಾಗೆ ಮಾಡ್ತಿದ್ರು. ಆದ್ರೆ ಯೇಸು ಮಾತಾಡಿದ್ದು ನೇರವಾಗಿ, ಒಂದು ಅಧಿಕಾರದಿಂದ. ಆತನ ಮಾತುಗಳಲ್ಲಿ ಬರೀ ಸಿದ್ಧಾಂತ ಇರ್ಲಿಲ್ಲ, ಅದರಲ್ಲೊಂದು ಲೈಫ್ ಚೇಂಜಿಂಗ್ ಪವರ್ ಇತ್ತು ಅಂತ ಜನರಿಗನ್ಸಿರ್ಬೇಕು.
ಹೌದು, ಒಂಥರ ಆತ್ಮವಿಶ್ವಾಸ, ಅಧಿಕಾರ.
ಹೌದು. ಸೊ ಈ ಇಡೀ ಅಧ್ಯಾಯ ನಮ್ಮ ನೈತಿಕ ನಡವಳಿಕೆ, ದೇವರ ಜೊತೆಗಿನ ನಮ್ಮ ಸಂಬಂಧ, ಮತ್ತೆ ನಾವು ಮಾಡೋ ಆಯ್ಕೆಗಳು, ಅದರ ಪರಿಣಾಮಗಳು, ಇದೆಲ್ಲದರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಒಟ್ಟಾರೆಯಾಗಿ ನೋಡಿದ್ರೆ ಮತ್ತಾಯ 7 ಬರೀ ಕೇಳೋದಲ್ಲ, ಕೇಳಿದ್ದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಎಷ್ಟು ಮುಖ್ಯ ಅಂತ ಮತ್ತೆ ಮತ್ತೆ ಹೇಳುತ್ತೆ.
ನಿಜ.
ಇದು ಕೇಳುಗರಿಗೆ ಯೋಚನೆ ಮಾಡೋಕೆ ಒಂದು ವಿಷಯವನ್ನ ಕೊನೆಯಲ್ಲಿ ಬಿಡುತ್ತೆ ಅನ್ಸುತ್ತೆ. ಈ ಬೋಧನೆಗಳನ್ನ ಬರೀ ಕೇಳೋದು ಒಂದು ಕಡೆ, ಆದ್ರೂ ಅವುಗಳ ಮೇಲೆ ನಿಜವಾಗಿ ಕ್ರಿಯೆ ಮಾಡೋದು ಆ ಬುದ್ಧಿವಂತ ಕಟ್ಟಡಗಾರನ ತರ ಇನ್ನೊಂದು ಕಡೆ. ಈ ವ್ಯತ್ಯಾಸ ನಮ್ಮ ಇವತ್ತಿನ ನಿರ್ಧಾರಗಳ ಮೇಲೆ, ನಮ್ಮ ಸ್ಥಿರತೆಯ ಮೇಲೆ ಹೇಗೆ ಪರಿಣಾಮ ಬೀರ್ಬೋದು? ಬರೀ ತಿಳ್ಕೊಂಡ್ರೆ ಸಾಕೆ, ಅಥವಾ ಆ ತಿಳುವಳಿಕೆಯನ್ನ ಕ್ರಿಯೆಗೆ ತರೋದೇ ಎಲ್ಲವನ್ನೂ ನಿರ್ಧಾರಿಸ್ತಾ?
ಖಂಡಿತ ಯೋಚನೆ ಮಾಡ್ಬೇಕಾದ ವಿಷಯ.
ಸರಿ, ಈ ಚಿಂತನೆಯೊಂದಿಗೆ ಇವತ್ತಿನ ಡೀಪ್ ಡೈವ್ ಮುಗಿಸೋಣ. ಮುಂದಿನ ಸಲ ಮತ್ತೆ ಭೇಟಿಯಾಗೋಣ.